ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ ಬುರ್ಗಮಕ್ಕಳಲ್ಲಿ ಚಿಂತಾಮಣಿ ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ ಆಸ್ಪತ್ರೆಯ ಪ್ರಮುಖ ಸೇವೆಗಳು ರೆಟಿನಾ ಕ್ಲಿನಿಕ್ ಸಂಪೂರ್ಣ ರೆಟಿನಾ ಸೇವೆಗಳು ಡಯಾಬಿಟಿಕ್ ರೆಟಿನಾಪತಿ ತಪಾಸಣೆ ಹಾಗೂ ಚಿಕಿತ್ಸೆ ರೆಟಿನಾ ಲೇಸರ್ ಚಿಕಿತ್ಸೆ ರೆಟಿನಾ ಶಸ್ತ್ರಚಿಕಿತ್ಸೆಗಳು ಚಿಕಿತ್ಸೆಗಳು ಮಾಫನರೇಷನ್ ಚಿಕಿತ್ಸೆ ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ ಯುನಿಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ ಚಿಕಿತ್ಸೆ ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು ಕಣ್ಣು ಕಣ್ಣುಜಾರು ಶಸ್ತ್ರಚಿಕಿತ್ಸೆಗಳು స్మాల్ ఇన్సెషన్ క్యాట్రాట్ సర్జరీ మైక్రో ఇన్సెషన్ క్యాట్రాట్ సర్జరీ ప్యాకో సర్జరీ లేజర్ సర్జరి ఎలా రీత్యా లెన్స్ లండియన్ లెన్స్ ఫారిన్ లెన్స్ ఆల్కాన్ జాన్సన్ అండ్ జాన్సన్ సిర్ కెరోటోకోనస్ ట్రీట్మెంట్ ನೆಂಟಲ್ ಸರ್ಜರಿ ಫೆಸಿಲಿಟಿ ಲಭ್ಯ ಆರೋಗ್ಯ ಆರೋಗ್ಯಮ ಸೌಲಭ್ಯಗಳು ಆಪ್ಟಿಕಲ್ ಸೇವೆಗಳು ಗುಣಮಟ್ಟದ ಚಷ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡುಗೆ ಸಂಪರ್ಕಿಸುವುದು ಎರಡೂವರೆ ವರ್ಷ ಆದ್ಮೇಲೆ ನಾನು ಸಾರ್ವಜನಿಕ ಜೀವನದಲ್ಲಿ ಈಗ ಆಡಿಸ್ಕೊಳ್ತಾ ಇದ್ದೀನಿ ಸ್ಥಳೀಯರ ಒಂದು ಒತ್ತಾಯದ ಮೇಲೆ ನಾನು ಓಡಾಡ್ತಾ ಇದ್ದೀನಿ ಅಂತ ಬುಧವಾರ ಕೆರೆ ಓವರ್ಫ್ಲೋ ಆಗಿ ಕೆಸಿ ವೇಳೆ ಕೆರೆ ನೀರೇನು ರೈತರ ಜಮೀನಿಗೆ ಮುಗಿತ್ತು ಸ್ಥಳ ಪ್ರಶ್ನೆ ಮಾಡಿ ಅವರು ಏನು ಏನಾದರೂ ರೈತರಿಗೆ ಪರಿಹಾರ ಕೊಡಿಸುವಂತ ಕೆಲಸ ಮತ್ತೆ ಮುಂದೆ ಅದರಲ್ಲಿ ನೋಡ್ಕೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದ ಏನ್ ಹೇಳ್ತಾರೆ ಅದ್ರ ಬಗ್ಗೆ ನಾನು ಕಳೆದ ನಲವತ್ತು ದಿವಸಗಳಿಂದ ಸ್ವಲ್ಪ ಹೊರಗಡೆ ಇದ್ದೆ ಹೊರಗಡೆ ಇದ್ದರೂ ಸಹ ನಾನು ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂಗೆ ಏನು ಬೆಳವಣಿಗೆಗಳಿರ್ತವೆ ಅದನ್ನು ನಾನು ವಾಚ್ ಮಾಡ್ತಾನೆ ಇದ್ದೆ ಸೊ ನಿನ್ನೆ ಮೂರು ದಿವಸದಲ್ಲಿ ಮಾನ್ಯ ಮಾಜಿ ಶಾಸಕರು ರಮೇಶ್ ಕುಮಾರ್ ಅವರು ಒಂದು ಕಾರ್ಯಕ್ರಮ ಗೂಳಿಗನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಎರಡೂವರೆ ವರ್ಷ ಆದ ಮೇಲೆ ಸಾರ್ವಜನಿಕ ಸಾರ್ವಜನಿಕವಾಗಿ ಈಚೆಗೆ ಬಂದಿದ್ದೀನಿ ಅಂತ ಮಾತಾಡಿದ್ದಾರೆ ಇದನ್ನೇ ಸುಮಾರು ಹದಿನೈದು ದಿವಸದಿಂದ ಆರ್ ಎಸ್ ಜಾಲಪ್ಪ ಅವ್ರಿಗೆ ಸಂಬಂಧಿಸಿದ ಒಂದು ಕಾರ್ಯಕ್ರಮದಲ್ಲಿ ಕೂಡ ಇದನ್ನೇ ಮಾತಾಡಿದ್ದಾರೆ ನಾನು ರಮೇಶ್ ಕುಮಾರ್ ಅವರ ಒಂದು ಮನವಿ ಏನ್ ಮಾಡ್ಕೋತೀನಿ ಅಂತಂದ್ರೆ ದಯವಿಟ್ಟು ರಮೇಶ್ ಕುಮಾರ್ ಅವರೇ ತಾವೇನು ಯಾವುದೇ ಕಾರ್ಯಕ್ರಮದಲ್ಲಿ ಏನು ಮಾತಾಡ್ತಿದ್ದೀರಲ್ಲ ಈಗ ಆ ವಿಡಿಯೋಗಳೆಲ್ಲ ತಕ್ಷಣ ಸಿಗ್ತವೆ ಅದನ್ನು ಸ್ವಲ್ಪ ತಾವು ನೋಡಬೇಕು ಏನ್ ಮಾತಾಡಿದ್ದೀರಿ ತಮ್ಮ ಜೊತೆ ಕೂತಂತ ವೇದಿಕೆಯಲ್ಲಿ ಕೂತಿರ್ತಾರಲ್ಲ ಮಹನೀಯರು ಅವರು ಏನ್ ಮಾಡ್ತಾ ಮಾತಾಡ್ತಾವ್ರೆ ತಾವು ಯಾರನ್ನು ಕೂರಿಸ್ಕೊಂಡಿರ್ತೀರಿ ಜೊತೆಯಲ್ಲಿ ಅವ್ರು ಮಾತಾಡೋವಾಗ ಮತ್ತೆ ನೀವು ಮಾತಾಡೋವಾಗ ಅಲ್ಲಿ ಸೇರಿರ್ತಕ್ಕಂಥ ಸಭೆ ಕರಿದಾರಲ್ಲ ಅವ್ರ ಚಪ್ಪಾಳೆ ತಟ್ಬೋದು ನಿಮ್ಮನ್ನು ಖುಷಿ ಪಡ್ಸೋಕೆ ಆದ್ರೆ ಅವರ ಹಾವಭಾವಗಳು ಅವರ ಮುಖಗಳಲ್ಲಿ ಆಗ್ತಿರ್ತಕ್ಕಂಥ ಪ್ರತಿಕ್ರಿಯೆಗಳು ಅದನ್ನು ಸ್ವಲ್ಪ ಗಮನಿಸ್ಬೇಕು ನೀವು ಅವರು ನೀವು ಮಾತಾಡ್ತಾ ಇದ್ರೆ ನಿಮ್ಮ ಕಡೆ ನೋಡಿ ನಗ್ತಾ ಇರ್ತಾರೆ ಅದನ್ನು ನೋಡ್ಬೇಕು ಒಬ್ಬ ಲೀಡರ್ ಆದವನ್ಗೆ ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೆ ರಮೇಶ್ ಕುಮಾರ್ ಅವರು ಮನೆ ಗೂಳಿಗಾನಹಳ್ಳಿ ಒಂದು ಕಾರ್ಯಕ್ರಮದಲ್ಲಿ ಏನು ಮಾತಾಡಿದಾರಲ್ಲ ಅದನ್ನು ನೋಡಿ ನಿಜವಾಗ್ಲೂ ನನಗೆ ಬಹಳಷ್ಟು ನಿರಾಶೆ ಆಯಿತು ಯಾಕಪ್ಪ ಅಂತಂದ್ರೆ ಈ ನಲವತ್ತೈದು ಅಥವಾ ಇನ್ನೇನು ಐವತ್ತು ವರ್ಷ ಶ್ರೀನಿವಾಸ ಕ್ಷೇತ್ರದ ರಾಜಕಾರಣದಲ್ಲಿ ಈ ಕ್ಷೇತ್ರದ ಜನ ಜನಸಾಮಾನ್ಯರು ರಮೇಶ್ ಕುಮಾರ್ ಅವರಿಗೆ ಈತ ಒಬ್ಬ ಲೀಡ್ರ್ ಆಗಬೇಕು ನಾಯಕ ಆಗಬೇಕು ಅಂತ ಹೇಳಿಬಿಟ್ಟು ತಮ್ಮ ಎಲ್ಲ ಜೀವನವನ್ನ ದಾರೆ ಆತನ ಒಬ್ಬ ನಾಯಕನಾಗಬೇಕು ಅಂತ ಬಯಸಿದ್ರು ಆದರೆ ರಮೇಶ್ ಕುಮಾರ್ ಅವ್ರು ಇವತ್ತು ನಾಯಕರಾಗ್ಲಿಲ್ಲ ಅವರೊಬ್ಬ ಪುಂಗಿ ದಾಸಯ್ಯ ಆಗಿದ್ದಾರೆ ರಮೇಶ್ ಕುಮಾರ್ ಸ್ವಾಮಿಗಳೇ ನಾವು ನಿಮ್ಮನ್ನ ನಾಯಕರಾಗ ನಾಯಕರಾಗಬೇಕಂತ ಬಯಸಿ ನೀವು ಪುಂಗಿ ದಾಸಯ್ಯ ಆಗಿ ಮುಂದುವರೆದ್ರೆ ಎಷ್ಟು ನಿರಾಶೆ ಆಗ್ತದೆ ಹೇಳಿ ಇದ್ರ ಅವಶ್ಯಕತೆ ಇದೆಯಾ ನಿಮ್ಗೆ ನೀವು ಎರಡೂವರೆ ವರ್ಷ ಆದ ಮೇಲೆ ನಾನು ಸಾರ್ವಜನಿಕ ಬದುಕಿಗೆ ಬಂದಿದ್ದೀನಿ ಅದು ಬೇರೆಯವರ ಒತ್ತಾಯದ ಮೇಲೆ ನಿಮ್ ಜೊತೆ ಯಾರೋ ಮಾತಾಡ್ತಿದ್ರಲ್ಲೋ ಇನ್ನೊಬ್ರು ಇಲ್ಲಿ ಬಿಟ್ಟ್ರಿ ಅಂತಂದ್ರೆ ನೀವು ಪುಂಗಿಯ ದಾಸ ಅರ್ಕತೆ ಹೇಳೋದು ನಿಮ್ ಜೊತೆಗೆ ಕೂತವ್ರು ಅದಕ್ಕೆ ತಕ್ಕಂಗೆ ಡೋಲ್ ಬಾರಿಸೋದು ಇದು ಯಾವ ಏನಕ್ಕೋಸ್ಕರ ಈ ಬದುಕು ಲೀಡ್ರ್ ಆಗ್ರಿ ನೀವು ಆಗ್ಬೇಕು ನೀರಿಂದ ರೈತರು ಬೆಳೆ ನಾಶ ಆಗಿದೆ ಭೇಟಿ ಕೊಟ್ಟು ಅವರು ಏನು ಪರಿಹಾರ ಕೊಡಿಸ್ತೀವಿ ಅಯ್ಯ ರಾಮ ಯಾರು ಬೇಡ ಅಂತಂದ್ರುಗೇನ್ ಮೊದಲನೇ ಬಾರಿಗೆ ಕೆ ಸಿ ವ್ಯಾಲಿ ನೀರು ಕೆ ಸಿ ವ್ಯಾಲಿ ನೀರು ಕೆ ಸಿ ವ್ಯಾಲಿ ಅಂತೆಲ್ಲ ಮಳೆ ವಿಪರೀತ ಆದಾಗ ಕೆ ಸಿ ವ್ಯಾಲಿ ನೀರ್ ಜೊತೆ ಮಳೆ ನೀರು ಸೇರಿ ಎಲ್ಲ ನಾಲೆಗಳಲ್ಲಿ ನುಗ್ಗಿ ಮೊನ್ನೆ ಆಗಿದ್ದಿದ್ದು ಎಸ್ ಇದೇನು ಮೊದಲನೇ ಬಾರಿನಾ ಎರಡ್ ಸಾವಿರದ ಇಪ್ಪತ್ತು ಮತ್ತೆ ಇಪ್ಪತ್ತೊಂದರಲ್ಲಿ ಇದಕ್ಕಿಂತಲೂ ಹತ್ತರಷ್ಟು ನೀರು ಅದೇ ಜಾಗದಲ್ಲಿ ಹರಿದು ಬೆಳೆಗಳು ನಾಶ ಆಗಿತ್ತಲ್ಲ ಅವತ್ತು ರಮೇಶ್ ಮನೆ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ರಲ್ಲ ಅವತ್ತಾಕೆ ಇದನ್ನ ನೋಡ್ಲಿಲ್ಲ ಆವತ್ತೇ ತಾವು ಇದನ್ನ ನೋಡಿ ರೆಡಿ ಮಾಡಿಸಿದ್ರೆ ಇವತ್ತಿ ಅವ ಅವಾಂತರಕ್ಕೆ ಅವಶ್ಯಕತೆ ಇತ್ತ ಆಯ್ತಪ್ಪ ಸಂತೋಷ ರಮೇಶ್ ಕುಮಾರ್ ಅವರು ರೈತರ ಬಗ್ಗೆ ಕಾಳಜಿ ಇದ್ದು ಹೋಗಿದ್ದಾರೆ ಕೆ ಸಿ ವ್ಯಾಲಿ ನೀರಿಂದ ಕೆ ಸಿ ವ್ಯಾಲಿ ಯೋಜನೆಯಿಂದ ಕೆ ಸಿ ವ್ಯಾಲಿ ಯೋಜನೆಯನ್ನ ಅವೈಜ್ಞಿಕ ಅವೈಜ್ಞಾನಿಕವಾಗಿ ಏನು ಮಾಡಿದ್ದೀರಿ ನೀವು ಕೆ ಸಿ ವ್ಯಾಲಿ ನಾನು ಇವತ್ತು ಹೇಳ್ತೀನಿ ಕೆ ಸಿ ವ್ಯಾಲಿ ರಮೇಶ್ ಕುಮಾರ್ ಅವರ ಯೋಜನೆ ಅಲ್ಲ ಯಾರ್ದೋ ಯೋಜನೆಯನ್ನ ಹೆಗಲ ಮೇಲೆ ಇಟ್ಕೊಂಡು ಇವರು ಊರೂರು ಮೆರವಣಿಗೆ ಹೋಗೋದೊಂದು ಬಿಟ್ರೆ ಕೆ ಸಿ ವ್ಯಾಲಿ ಯೋಜನೆ ಬೇರೆಯವ್ರದ್ದು ಇವರೇನಿದ್ರು ಟೆಂಡರ್ ಆದಾಗ ಎಂಟ್ರಾದವರು ಹೊರ್ತುನು ಕಾಮಗಾರಿ ಟೆಂಡರ್ ಆದಾಗ ಎಂಟ್ರಾದವರು ಇವರು ಟೆಂಡರ್ಗೆ ಹಾಕಿ ಸಂತೋಷ ರೈತರ ಬಗ್ಗೆ ಕಾಳಜಿ ಇದ್ದ ಹೋಗಿದ್ದೀರಿ ಇದು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಇದ್ರ ಹತ್ತರಷ್ಟು ನೀರು ನುಗ್ಗಿ ಇದೇ ತರ ಆಗಿತ್ತಲ್ಲಿ ಅವತ್ತಿವ್ ಶಾಸಕರಾಗಿದ್ರು ಅವತ್ತೇನ್ ಕಳ್ಳೇಪುರಿ ತಿಂತ ಇದ್ರ ಅವತ್ ಯಾಕೆ ಮಾಡ್ಲಿಲ್ಲ ಆಯ್ತು ಕೆ ಸಿ ವ್ಯಾಲಿ ಅವೈಜ್ಞಾನಿಕ ಯೋಜನೆಯ ಅನುಷ್ಠಾನದಿಂದ ಈ ಅವಾಂತರಗಳಾಗ್ತಾ ಇದ್ದಾವೆ ಈ ಅವಾಂತರ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲಿ ಕಾಣಿಸ್ತಾ ಇದೆ ಶ್ರೀನಿವಾಸಪುರ ಟೌನ್ ಅಲ್ಲಿ ಕಾಣಿಸ್ತಾ ಇದೆ ಶ್ರೀನಿವಾಸಪುರ ಟೌನ್ ಅಲ್ಲಿ ಆಗಿರೋ ಕೆ ಸಿ ವ್ಯಾಲಿ ಯೋಜನೆಯ ಅವೈಜ್ಞಾನಿಕತೆಯಿಂದ ಆಗಿರತಕ್ಕಂಥ ಅವಾಂತರ ಏನಿದೆಯಲ್ಲ ಇದಕ್ಕೆ ಜವಾಬ್ದಾರ ಯಾರು ರಮೇಶ್ ಕುಮಾರ್ ಅವರಲ್ವಾ ಆವತ್ತು ಆ ಪೈಪ್ಲೈನು ಶ್ರೀನಿವಾಸ್ಪುರ ನಗರದಲ್ಲಿ ಟೌನ್ ಅಲ್ಲಿ ಎಷ್ಟು ಸುಸಜ್ಜಿತವಾದ ರಸ್ತೆಗಳಿದ್ದವು ಕೋಟ್ಯಾನ್ ಕೋಟ್ಯಾನ್ ಗಟ್ಟಲೆ ರೂಪಾಯಿಗಳನ್ನು ಸುರಿದು ಸಾರ್ವಜನಿಕರ ಹಣನ ರೋಡ್ ಮಾಡಿದ್ರಲ್ಲ ಆ ರೋಡ್ ಮಧ್ಯೆ ಸೀಳಿ ಕೆ ಸಿ ವ್ಯಾಲಿ ಪೈಪ್ಲೈನ್ ಹಾಕಿದ್ರಲ್ಲ ಇವತ್ತು ವೇಣು ಸ್ಕೂಲಿಂದ ಹಿಡಿದು ಐ ಬಿ ಇಂದ ಮುಂದಕ್ಕೆ ಪೊಂಗನೂರು ಕ್ರಾಸ್ ಆ ರೋಡ್ಗೆ ಏನು ಅವಾಂತರ ಆಗಿದೆ ಇದ ಸಿ ವ್ಯಾಲಿ ಪೈಪ್ಲೈನ್ ಅಲ್ಲಿ ಹಾಕಿದ್ದ ಕಾರಣ ಅಲ್ವಾ ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಇದನ್ನ ಇದನ್ನೇನ ಮಾಡ್ತೀರಿ ರಮೇಶ್ ಕುಮಾರ್ ಅವ್ರೆ ಇದನ್ನ ಯಾಕೆ ಇದು ಮಾಡ್ತಾ ಇಲ್ಲ ಆಯ್ತು ನೀವೇನ್ ಮಾತಾಡಿದಿರಿ ಗುಳಿಗಾನಿ ಹತ್ರ ಇನ್ನು ಎಷ್ಟು ದಿವಸ ಅಂತ ಈ ಬೂಟಾಟಿಕೆ ಡೊಂಗಿತನ ಬರ್ರಿ ಈಚೆಗೆ ಏನ್ ಮಾತಾಡ್ತೀರಿ ನನಗೇನೂ ಬೇಕಿಲ್ಲ ನನಗೆ ಬಂದಿರಲ್ಲಿ ಏನಕ್ಕೆ ಬಂದಪ್ಪ ನಾನು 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 ರಾಜಕೀಯವಾಗಿ ಆಕ್ಟಿವ್ ಆಗಿರಲಿಲ್ಲ ಹೌದಾ ರಾಜಕೀಯವಾಗಿ ಆಕ್ಟಿವ್ ಆಗಿರ್ಲಿಲ್ವಾ ಎರಡೂವರೆ ವರ್ಷ ನೀವು ನೀವು ರಾಜಕೀಯವಾಗಿ ಆಕ್ಟಿವ್ ಆಗಿ ಇಲ್ಲದೇ ಇದ್ದಿದ್ರೆ ಇಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಿದಾರಲ್ಲ ಶ್ರೀನಿವಾಸಪುರ ತಾಲೂಕಲ್ಲಿ ಅವ್ರು ಯಾರು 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 ಯಾರಿಂದ ಬಂದರು ಇದಕ್ಕೆ ಮೊದಲಿದ್ರ ಒಬ್ಬ ಹೆಣ್ಮಗಳು ಶಿವಕುಮಾರಿ ಇವು ಅವನ್ ಅವನು ಯಾರು ತಂದಿದ್ದು ಆಮೇಲೆ ತಹಸೀಲ್ದಾರ್ನ ಯಾರು ತಂದಿದ್ದು ಸರ್ಕಲ್ ಇನ್ಸ್ಪೆಕ್ಟರ್ ಯಾರು ತಂದಿದ್ದು ಇನ್ಸ್ಪೆಕ್ಟರ್ ಯಾರು ತಂದಿದ್ದು ಇಂಜಿನಿಯರ್ ಯಾರು ತಂದಿದ್ದು ನೀವು ತಂದಿಲ್ಲ ಅಲ್ವಾ ನೀವ ನೀವು ನಮಗೆ ನೋಡಿ ಹೇಳ್ತೀನಿ ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ ರಮೇಶ್ ಕುಮಾರ್ ಅವರು ಸಾರ್ವಜನಿಕವಾಗಿ ಈಜೆಗೆ ಬಂದಾಗ ಸ್ವಲ್ಪ ಸುಧಾರಿಸ್ಕೊಂಡು ಬರ್ತಾರೆ ಅಂತಂದಿದ್ದೆ ಹೆಂಗೆ ಅಂತಂದ್ರೆ ನಾವೆಲ್ಲ ರೈತರು ಈ ಕೋಲಾರ ಜಿಲ್ಲೆ ಮತ್ತೆ ಶಿವನಾಜಪುರ ತಾಲೂಕಲ್ಲಿ ಈ ರೇಷ್ಮೆ ಹುಳ ಬೆಳಿತೀವಲ್ಲ ಎಲ್ಲ ರೇಷ್ಮೆ ಹುಳ ಬೆಳೆಯೋ ಮಕ್ಕಳು ಈ ರೇಷ್ಮೆ ಹುಳ ಮೋಲ್ಟ್ ಆಗುತ್ತೆ ಅಂದರೆ ಜ್ವರಕ್ಕೆ ಕೂತಿದೆ ಅಂತ ಹೇಳ್ತೀವಿ ಜ್ವರಕ್ಕೆ ಕೂತಾಗ ಇಪ್ಪತ್ನಾಲ್ಕು ಗಂಟೆ ಜ್ವರಕ್ಕೆ ಕೂತಾದ್ಮೇಲೆ ಅದು ಮತ್ತೆ ಚರ್ಮ ಎಲ್ಲ ಕಳಚಿ ಈಚೆಗೆ ಬರುತ್ತಲ್ಲ ಹುಳ ಅದು ಎಷ್ಟು ಲಕ್ಷ್ಯವಾಗಿರ್ತದೆ ಎಷ್ಟು ಆಕ್ಟಿವ್ ಆಗಿರ್ತದೆ ಅದನ್ನ ನೋಡೋಕೆ ಒಂದು ಅಂದ ಆ ರಮೇಶ್ ಕುಮಾರ್ ಅವರು ಮೋಲ್ಟಿಂಗ್ ಅಲ್ಲಿದ್ದಾರೆ ಜ್ವರಕ್ಕೆ ಕೂತವ್ರೆ ಈಚೆಗೆ ಬಂದಾಗ ಸುಧಾರಿಸ್ಕೋತಾರೆ ಸುಧಾರಿಸಿದಂತ ರಮೇಶ್ ಕುಮಾರ್ ಅವ್ರು ಬರ್ತಾರೆ ಅವರವನ್ನ ನಾಯಕತ್ವ ನೋಡೋಣ ಅಂತ ನಾವು ಕಾದಿದ್ವಿ ನಮ್ಮಂತ ಅವ್ರಿಗೆ ನಿಜವಾದ್ಲು ನೆನ್ನೆ ರಮೇಶ್ ಕುಮಾರ್ ಅವರ ಈ ಒಂದು ಹೇಳಿಕೆಗಳು ಭಾಷಣಗಳು ನಮ್ಮಂಥವ್ರಿಗೆ ಬಹಳಷ್ಟು ನಿರಾಶೆ ಆಗಿದೆ ಈ ಕ್ಷೇತ್ರ ಜನಕ್ಕೆ ನಿರಾಶೆ ಆಗಿದೆ ನಿಜವಾದ ರಮೇಶ್ ಕುಮಾರ್ ಅಭಿಮಾನಿಗಳಿಗೆ ನಿರಾಶೆ ಆಗಿದೆ ರಮೇಶ್ ಕುಮಾರ್ ಅವರನ್ನ ಉಪಯೋಗಿಸಿಕೊಂಡು ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಕ್ಕೆ ತಮ್ಮ ಒಂದು ಏನು ಬಂಡವಾಳನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಆಸೆ ಪಡ್ತಾರೆ ನೋಡಿ ಅವ್ರಿಗೆ ಖುಷಿ ಆಗಿದೆ ಅವ್ರು ಚಪಾಳೆ ತಟ್ಕೋಬಹುದು ನಿಜವಾದ ರಮೇಶ್ ಕುಮಾರ್ ಅಭಿಮಾನಿಗಳಿದಾರಲ್ಲ ಅವ್ರಿಗೆ ನಿರಾಶೆ ಆಗ್ತದೆ ಯಾಕೆ ಯಾಕೆಂತಂದ್ರೆ ನೀವು ಇವತ್ತು ಹೊರಗಡೆಗೆ ಬಂದಾಗ ಶ್ರೀನಿವಾಸಪುರ ಕ್ಷೇತ್ರ ರಮೇಶ್ ಕುಮಾರ್ ಅವರೇ ನಿಮ್ಮ ರಾಜಕೀಯ ಬದುಕಿನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹತ್ತು ಸಾವಿರದ ಐನೂರು ಮತಗಳಿಂದ ನೀವು ಅಂತರದಿಂದ ಜೈಗಳಿಸಿದ್ರಿ ಅದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹತ್ತು ಸಾವಿರದ ಐನೂರು ಮತಗಳಿಂದ ನೀವು ಪರಾಭ ಪರಾಭವನ್ನ ಅನುಭವಿಸಿದ್ರಿ ಕಾರಣ ಏನಂದ್ರೆ ಇಪ್ಪತ್ತೊಂದು ಸಾವಿರ ಮತಗಳು ನಿಮ್ಮನ್ನು ನಿಮಗೆ ಒಡ್ತಾ ಬಿತ್ತು ಇದಕ್ ಕಾರಣ ಏನು ಇದಕ್ ಕಾರಣ ಹೇಳ್ಬೇಕಲ್ವಾ ಇದು ಯಾಕೆ ಅಂತ ಹೇಳ್ಬಿಟ್ಟು ಏನಾಯ್ತು ಅಂತ ಹೇಳ್ಬಿಟ್ಟು ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಹೇಳ್ಬೇಕಿತ್ತು ಅದು ಬಿಟ್ಟು ಅದನ್ನು ಮರುಮಾಚಲಿಕ್ಕೆ ಬೇರೆ ಬೇರೆ ತರ ಬೇರೆ ಬೇರೆ ತರ ಈ ಈಶಾರ್ಯ ತರ್ತದ ಆಮೇಲೆ ನಿಮ್ ಜೊತೆ ಕೂತಿರೋರು ಅವ್ರ ಅವರು ಡೋಲ್ ಬಾರಿಸೋದೇನೋ ನಮ್ಮ ಹತ್ರ ನಿಮ್ಮ ಜೊತೆ ಇದ್ದು ನಿಮ್ಮ ಜೊತೆನೆ ತಿಂದು ನಿಮ್ಮ ಜೊತೆನೆ ಉಪಯೋಗಿಸ್ಕೊಂಡು ಹೋದ್ರು ಹೌದಾ ಇವರು ಡೋಲ್ ಬಾರಿಸ್ತವ್ರಲ್ಲ ಮೈ ಕೆಟ್ಕೊಂಡು ಅವ್ರೇನು ತಿಂದಿಲ್ವಾ ಅವ್ರೇನು ಬಂಡವಾಳ ಮಾಡ್ಕೊಂಡಿಲ್ವಾ ಅವ್ರು ನಿಮ್ಮನ್ನ ಉಪಯೋಗಿಸ್ಕೊಂಡಿಲ್ವಾ ನೀವು ಯೋಗ ಏನಂಗಾದ್ರೆ ಎಕ್ಸಾಂಪಲ್ಗೆ ನೀವು ಗುಳಿಗಾನಹಳ್ಳಿಯಲ್ಲಿ ಇವತ್ತೇನು ಕಾರ್ಯಕ್ರಮ ಮಾಡಿದ್ರಲ್ಲ ಓಳೂರು ಹೋಬಳಿನಲ್ಲಿ ಅಷ್ಟು ಮತಗಳು ನೀವು ಹಿಂದಕ್ಕೆ ಹೋಗ್ಬೇಕಾದ್ರೆ ಕಾರಣ ಯಾರು ಇವತ್ತು ಅವ್ರನ್ನೇ ಹೇಳ್ಕೊಂಡು ನೀವು ವೇದಿಕೆಗೆ ಹೋಗಿದ್ದೀರಲ್ಲ ಇದು ನಿಮಗೆ ಇದರಿಂದ ಉಪಯೋಗ ಏನು ನಮ್ಮ ರಮೇಶ್ ಕುಮಾರ್ ಅವರು ಮೇಧಾವಿಗಳು ಅವ್ರಿಗೆ ಗೊತ್ತು ವೇದಿಕೆ ಹತ್ತಬೇಕಾದ್ರೆ ವೇದಿಕೆಗೆ ಗೌರವ ಬರೋದು ವೇದಿಕೆಯಲ್ಲಿ ಯಾರೆಲ್ಲ ಕೂರ್ತಾರೆ ಅದನ್ನ ನೋಡಿಕೊಂಡು ಆ ವೇದಿಕೆಗೆ ಒಂದು ಗೌರವ ಬರ್ತದೆ ನೀವು ಯಾರನ್ನೆಲ್ಲ ಕೋರ್ಸ್ಕೋತಾ ಇದ್ದೀರಿ ನಿಮ್ ಜೊತೆ ಅದರಿಂದ ವೇದಿಕೆ ಗೌರವ ಬರ್ತದ ಅದ ಅವ್ರ ಬಗ್ಗೆ ನೀವೇನ್ ಹೇಳ್ತೀರಿ ನನ್ನ ಹತ್ರ ಏನ್ ಹೇಳ್ತೀರಿ ರಮೇಶ್ ಕುಮಾರ್ ಅವರೇ ಯಾರನ್ನೆಲ್ಲ ವೇದಿಕೆ ಕೂರಿಸಿದೀರಿ ಯಾರ ಯಾರ ಹೆಸರುಗಳನ್ನ ನಿಮ್ ಬಾಯಲ್ಲಿ ಹೇಳಿದ್ರಿ ಅವ್ರ ಬಗ್ಗೆ ನನ್ನ ಹತ್ರ ಏನ್ ಹೇಳಿದಿರಿ ಲದ್ದಿ ಎತ್ಕೊಂಡು ಎರಡು ಕೈಯಲ್ಲಿ ದಬ ಲಬ ತಿಂತ ಇದ್ದಾರೆ ಗೋಪಾಲಣ್ಣ ಅಂತ ಹೇಳಿದ್ರಿ ಇವತ್ತು ಅವರೆಲ್ಲ ಶುದ್ಧ ಆಗ್ಬಿಟ್ರಾ ನಿಮ್ಮ ಹತ್ರ ಶುದ್ಧ ಆಗಿರ್ಬೋದು ಯಾಕಂದ್ರೆ ರಾಜಕೀಯ ಅನಿವಾರ್ಯತೆ ನಿಮಗೆ ಮತ್ತೆ ಅವ್ರಿಗೆ ಇದೆ ನನ್ನಂತ ಅವ್ರಿಗಿಲ್ಲ ನನ್ನ ಈ ಕ್ಷೇತ್ರದಲ್ಲಿರ್ತಕ್ಕಂಥ ರಮೇಶ್ ಕುಮಾರ್ ಅಭಿಮಾನಿಗಳಿಗೆ ಅಂತ ಅವ್ರ ಅನಿವಾರ್ಯತೆ ಇಲ್ಲ ಅವ್ರ ಹತ್ರ ಅವ್ರ ಶುದ್ಧ ಆಗುತ್ತದ ಇದು ನಿಮಗೆ ನಿಮ್ಮ ನಾಯಕತ್ವಕ್ಕೆ ಶೋರ ತರ್ತದಾ ಮೊದಲನೇದಾಗಿ ನಾಯಕರಾಗಿ ನೀವು ನಿಮ್ಮಲ್ಲಿ ನಾವು ಬಯಸೋದು ರಮೇಶ್ ಕುಮಾರ್ ಇನ್ನೊಂದು ನಾಯಕ ಬೇಕು ಆ ನಾಯಕ ಇಲ್ಲ ನಾಯಕತ್ವ ಹೋಗಿದೆ ಹುಂಗಿ ದಾಸಾಯ ಆಗ್ತಾ ಇದ್ದೀರಿ ನೀವು ಹುಂಗಿ ದಾಸಾಯ ಆಗ್ಲಿಕ್ಕೆ ನಲವತ್ತೈದು ವರ್ಷದ ರೈತರ ಈ ಒಂದು ಕ್ಷೇತ್ರದ ಜನರ ಇದು ಬೇಕಿರಲಿಲ್ಲ ಏನೋ ತ್ಯಾಗ ಬಲಿದಾನಗಳು ಬೇಕಿರ್ಲಿಲ್ಲ ಮತ್ತೆ ಏನ್ ಹೇಳಿದ್ರೆ ಚಿಕ್ಕ ಮಕ್ಕಳಿದ್ದಾಗ ಅದೇನ ಗಲೀಜು ಮಾಡ್ತಾರಂತೆ ಕೈಗಳನ್ನ ಮುಟ್ಕೋತಾರಂತೆ ಅದಾದ್ಮೇಲೆ ವಯಸ್ಸಾದ ಮೇಲೆ ಮತ್ತೆ ಮಕ್ಕಳ ತರ ಆಗ್ಬಿಡ್ತಾರಂತೆ ಮಧ್ಯದಲ್ಲಿರೋರು ಮಧ್ಯ ವಯಸ್ಕರು ಇವರು ಅದೇ ತರ ಮಾಡಿದಾಗ ಏನ್ ಮಾಡೋದು ಅಂತ ಅದಕ್ಕೆ ನೀವು ಹೇಳಿದಕ್ಕೆ ಅಲ್ಲಿರೋಲ್ಲ ಚಪ್ಪಾಳೆ ತರ್ತಾ ಇದ್ರು ಹೌದಾ ಯಾರು ಈಗ ವಯಸ್ಸಿದ್ಕೊಂಡು ಎಲ್ಲ ಮುಟ್ಟಿರೋದು ಎಲ್ಲ ಹೊಲಸೆಲ್ಲ ಮಾಡ್ಕೊಂಡಿರೋದು ಯಾರು ನೀವು ಮತ್ತೆ ನಿಮ್ ಜೊತೆ ಕೂತಿರೋರು ಇದನ್ನ ರೈತರ ಜನರ ಮುಂದೆ ಹೇಳ್ಬೇಕು ಎಲ್ಲರೂ ತಪ್ಪು ಮಾಡ್ತಾರೆ ರಮೇಶ್ ಕುಮಾರ್ ಅವರು ಎಲ್ಲ ಕಾಲದಲ್ಲೂ ತಪ್ಪಾಗ್ತದೆ ಆದರೆ ಸಾರ್ವಜನಿಕ ಬಂದಾಗ ಹೌದು ತಪ್ಪಾಗಿದೆ ನನ್ನ ತಪ್ಪಾಗಿದೆ ಸರಿಪಡಿಸ್ಕೊತೀನಿ ನನ್ನ ಜೊತೆ ಇದ್ದವ್ರು ತಪ್ಪು ಮಾಡಿದ್ದಾರೆ ಅವರು ಸರಿಪಡಿಸ್ಕೋಬೇಕು ಇದನ್ನ ಹೇಳಬೇಕಿತ್ತು ಆ ಹೇಳೋ ಧೈರ್ಯ ಬೇಕು ಲೀಡ್ರ್ ಆದವನಿಗೆ ಆ ಧೈರ್ಯ ಇಲ್ಲದೆ ಇದ್ರೆ ಲೀಡರ್ ಆಗಕ್ಕೆ ಆಗೋದಿಲ್ಲ ಏನು ಹೇಳಿದ್ರೆ ನನ್ನ ಮಗನಿಗೆ ಹೇಳ್ದೆ ನಮಗೆಲ್ಲ ಬೇಕಿಲ್ಲಪ್ಪ ಏನೋ ಬೇಕಿಲ್ಲಪ್ಪ ಮನೆಯಲ್ಲಿ ವ್ಯವಸಾಯ ಮಾಡಿಕೊಂಡು ಏನೋ ಮಾಡ್ಕೊಂಡು ಜೀವನ ಮಾಡ್ಕೊಳ್ಳೋಣಪ್ಪ ಅಂತ ಹೇಳಿದೆ ಆ ಕಾಂಗ್ರೆಸ್ ಪಾರ್ಟಿಯವರು ಏನೋ ಮಾಡಿಬಿಟ್ಟಿದ್ದಾರೆ ಅದೆಲ್ಲ ನಮ್ಗೆ ಬೇಕಿಲ್ಲ ಹೌದಾ ಇದು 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 ಸತ್ಯನಾ ನೋಡಿ ರಮೇಶ್ ಕುಮಾರ್ ಅವರೇ ಈವತ್ತಿಗೂ ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ ನಿಮಗೆ ನನ್ನ ಮೇಲೂ ಪ್ರೀತಿ ಇದೆ ನೀವು ಮಾತಾಡ್ತಿರೋ ಮಾತು ಮಾತಾಡಿರೋ ಮಾತು ಸತ್ಯ ಅನ್ನೋದಾದ್ರೆ ಶ್ರೀನಿವಾಸಪುರ ತಾಲೂಕು ಆಫೀಸ್ ಹತ್ತಕ್ಕೆ ನಾನು ಬರ್ತೀನಿ ಬನ್ನಿ ನೀವು ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿ ಗುಳ್ಗಾನಹಳ್ಳಿಯಲ್ಲಿ ನೀವೇನು ಅದೆಲ್ಲ ಸತ್ಯ ಅನ್ನೋದಾದ್ರೆ ನನ್ನ ತಲೆ ಮೇಲೆ ಕೈ ಇಟ್ಟು ನನ್ನ ಮೇಲೆ ಪ್ರಮಾಣ ಮಾಡಿ ನಾನು ಮಾತಾಡಿರೋದೆಲ್ಲ ಸತ್ಯ ಅಂತೇಳಿ ದೇವಸ್ಥಾನಕ್ಕೆ ಬನ್ನಿ ಇನ್ನೊಂದಕ್ಕೆ ಬನ್ನಿ ಅಂತ ಕೇಳೋದಿಲ್ಲ ನಾನು ಯಾಕಂದ್ರೆ ನನ್ನ ಮೇಲೆ ನಿಮಗೂ ಪ್ರೀತಿ ಇದೆ ನಿಮ್ಮ ಮೇಲೆ ನನಗೂ ಪ್ರೀತಿ ಇದೆ ರಾಜಕೀಯವಾಗಿ ನಾನು ಇವತ್ತು ನಿಮ್ಮ ವಿರುದ್ಧ ಮಾತಾಡ್ತಾ ಇದ್ದೀನಿ ಯಾಕೆ ಅಂತಂದ್ರೆ ನೀವು ನನ್ನ ದೃಷ್ಟಿಯಲ್ಲಿ ನಾಯಕನಾಗಿ ಫೇಲ್ ಆದ್ರಿ ವಿಫಲರಾದ್ರಿ ನಮ್ಮಂತವ್ರನ್ನ ಬಳಸ್ಕೊಂಡ್ರಿ ಆದರೆ ನೀವು ಕ್ಷೇತ್ರಕ್ಕೆ ದ್ರೋಹ ಮಾಡಿದ್ರಿ ಹಾಗಾಗಿ ನಾನು ರಾಜಕೀಯವಾಗಿ ನಿಮ್ ವಿರುದ್ಧ ಮಾಡ್ತಾ ಇದ್ದೀನಿ ನೀವು ಸರಿಯಾಗಬೇಕು ಅಂತ ನೀವು ಸರಿಯಾದ ನಾಯಕನಾಗಬೇಕು ಅಂತ ನೀವು ನಾಯಕನ ಆಗೋವರೆಗೂ ನಾನು ನಿಮ್ಮನ್ನು ಸಾರ್ವಜನಿಕವಾಗಿ ನಿಮ್ಮನ್ನು ಖಂಡನೆ ಮಾಡ್ತಾನೆ ಇರ್ತೀನಿ ಹೌದು ಹರ್ಷಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಖುಷಿ ಪಡೋಣ ದುಃಖ ಏನು ಯಾರನ್ನು ನೀವು ಪ್ರಶ್ನೆ ಮಾಡಿದ್ರ ಅದನ್ನೇನು ನೀವು ಅಲ್ಲಿ ನಿಂತ್ಕೊಂಡು ಆ ಹೊರ್ಗನ್ ಮಾಡ್ತಿರೋ ಆಗೋರು ಅಲ್ವಾ ಹೇಳಬೇಕು ಏನ್ ಏನು ಇದೇನು ಮಹಾ ಅಪರಾಧನಾ ಏನು ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ರಾಜಕೀಯ ನಾಯಕರ ಮಕ್ಕಳು ರಾಜಕೀಯಕ್ಕೆ ಬಂದಿಲ್ವಾ ಬಂದಿದ್ದಾರೆ ನಿಮಗೇನಂತಂದ್ರೆ ಒಳಗಡೆ ಉಳ್ಕು ಯಾಕಂದ್ರೆ ನಲವತ್ತೈದು ವರ್ಷದಲ್ಲಿ ಪಲ್ಲಿ ಕ್ರಾಸ್ ಇಂದ ಹೊರಗಡೆ ಶ್ರೀನಿವಾಸಪುರ ಕ್ಷೇತ್ರದವ್ರು ಯಾರು ಹೋಗೋಕೆ ಬಿಟ್ಟಿಲ್ಲ ನೀವು ಅವ್ರಿಗೆ ಬದ್ಲಾಡ್ಬೇಕಲ್ಲ ಅದಕ್ಕೋಸ್ಕರ ಇದನ್ನ ಹೇಳೋದು ಹರ್ಷ ಇವತ್ತೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದು ನಿಮ್ಗೆ ಗೊತ್ತಿಲ್ವಾ ಅದ್ರಲ್ಲಿ ನಿಮ್ಮ ಪಾತ್ರ ಇಲ್ವ ಯಾರು ಹೇಳ್ತೀರಿ ಇಲ್ಲ ಅನ್ನೋದಾದರೆ ಆಗಸ್ಟ್ ಮೂವತ್ತನೇ ತಾರೀಕು ಶನಿವಾರ ಸಾಯಂಕಾಲ ಆರು ಗಂಟೆಗೆ ಸಿದ್ದರಾಮಯ್ಯನವ್ರ ಮನೆ ಹತ್ರ ಹೋಗಿ ಎಂಟೂವರೆವರೆಗೂ ಕಾತಿದ್ರಲ್ಲ ಎಂಟುವರೆಗೆ ಸಿದ್ದರಾಮಯ್ಯನವರು ಬಂದು ನಿಮ್ಮನ್ನು ಮಾತಾಡಿದ್ರಲ್ಲ ಏನು ಮಾತಾಡಿದ್ರಿ ಅದೆಲ್ಲ ನಾನು ಸಾರ್ವಜನಿಕವಾಗಿ ಹೇಳ್ಬೇಕಾ ಅದು ಹೇಳೋಕ್ಕೆ ಸಿದ್ಧ ಇದ್ದೀನಿ ನಾನು ನೀವು ಶ್ರೀನಾಸಪುರ ತಹಸೀಲ್ದಾರ್ ಆಫೀಸ್ ಮುಂದೆ ಬಂದರೆ ಅಲ್ಲಿ ಬರ್ತೀನಿ ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ನಾನು ನಿಮ್ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತೀನಿ ಅವತ್ತು ಏನ್ ಕೇಳಿದ್ರಿ ನೀವು ಸಿದ್ದರಾಮಯ್ಯವರು ನಾ ಅಂತ ಒಬ್ಬ ಲೀಡರ್ ಆದನು ಹೌದು ನಾನು ಮಾಡಿದ್ದೀನಿ ಅಂತ ಒಪ್ಕೋಬೇಕು ಯಾರು ಕೇಳಿಲ್ಲವಲ್ಲ ಸೋನಾಸೂರ್ ಕ್ಷೇತ್ರದಲ್ಲಿ ಇದರಿಂದ ನೀನು ಆ ಹುಡುಗನಿಗೆ ಗೌರವ ಮಾಡ್ತಿದ್ದೀವಿ ಹೊರ್ತನ ಗೌರವ ಗೌರವ ತಗ್ತಿದ್ಯಾ ಇಲ್ಲ ನಿನ್ನಿಗೆ ನೀನು ಮಾಡೋ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಇನ್ನೊಂದ್ ತಪ್ಪು ನಿನ್ನ ತಪ್ಪನ್ನು ಮಾಡ್ತಾ ಹೋಗ್ತೀಯ ಇದು ಸರಿಪಡಿಸ್ಕೊಳ್ಳೋವರ್ಗು ನಾವು ನೀವು ಎಲ್ಲೆಲ್ಲಿ ಮಾತಾಡ್ತೀಯೋ ಅದನ್ನೆಲ್ಲ ನಾನ್ ಸಾರ ಜೀವನಕ್ಕೆ ಕಂಡ್ರೆ ಮಾಡ್ತಾನೆ